ಸ್ಟಾರ್ಟ್.
ಅದು
ನೋಡಿ ಗಾಯ್ಸ್, ನಮ್ಮಮ್ಮ ಇವತ್ತು ಫ್ರೆಂಚ್ ಫ್ರೈಸ್ ಮಾಡ್ತವ್ರೆ ನಂಗೋಸ್ಕರ.
ಏನು ಮಾಡೋದು, ಆಚೆ ತಿನ್ನಿಸ್ಬಾರ್ದಲ್ವಾ?
ಆಚೆದೆಲ್ಲ ಒಳ್ಳೇದಲ್ಲ.
ಕೇಳ್ತೀಯಾ?
ಹಾಂ, ಇಲ್ಲ, ಅದಕ್ಕೆ ನೋಡಿ ಗಾಯ್ಸ್, ನಮ್ಮ ಮನೇಲಿ ಪೊಟ್ಯಾಟೊ ಇದೆ, ಅದ್ರಲ್ಲಿ ನಾವು ಮಾಡ್ತಾಯಿದ್ದೀವಿ ಫಿಂಗರ್ ಫ್ಲಿಪ್ಸ್ ಗೈಸ್.
ಕೇಳ್ತೀಯ ಆಚೆದು?
ಇಷ್ಟನ್ನು ಇವಾಗ ಅಲ್ಲಿ ಹಾಕಿದ್ದಾರೆ. ಇವಾಗ ಇನ್ನೊಂದು ಕಟ್ ಮಾಡ್ತಾರೆ.
ಆಫ್ ಮಾಡಿ ಸಾಕು, ಬೇಡ ಬೇಡ ಸಾಕು, ಆಮೇಲೆ ಬೇರೆದು ಹೇಳ್ತೀನಿ ಆಫ್ ಮಾಡೋಕ್ಕೆ.
ಇರುಮ. ನೋಡಿ, ಇನ್ನೊಂದು ಮಾಡ್ತಾರೆ ಕಟ್. ಒಟ್ಟಿನಲ್ಲಿ ಎರಡು ಆಲೂಗಡ್ಡೆ ಪೊಟ್ಯಾಟೊ ತಂದು ತಗೊಂಡಿದ್ದು, ಅದಕ್ಕೆ ಒಂದನ್ನು ಕಟ್ ಮಾಡಿ ಅಲ್ಲಿ ಹಾಕೋರೆ. ನೋಡಿ ಗಾಯ್ಸ್, ಫ್ರೆಂಚ್ ಫ್ರೈಸ್ ಎಲ್ಲ ಕಟ್ ಮಾಡಿಟ್ಟಿದ್ದಾರೆ ನೋಡಿ. ಇದೇ ನೀರ. ಇವಾಗ ಇಷ್ಟನ್ನು ನಮ್ಮಮ್ಮ ಇವಾಗ ಬೇಯಿಸಕ್ಕೆ ಹೋಯ್ತಾರೆ. ಇನ್ನೊಂದು ಆಲೂಗಡ್ಡೆನ ಕಟ್ ಮಾಡಬೇಕು ಮತ್ತು ಕಾಲಿಫ್ಲವರ್.
hi friends, ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗಳು ವಿಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ. ಅವಳು ಏನಾದ್ರು ನಾನು ವಿಡಿಯೋ ಮಾಡ್ಬೇಕಾದ್ರೆ ನಾನು ಮಾಡ್ತೀನಿ ಅಂತಾಳೆ, ಹಾಗಾಗಿ ಕೊಟ್ಟಿದ್ದೆ. ಹಾಗೆ ಅವಳು ಫಸ್ಟ್ ಸ್ಟಾರ್ಟಿಂಗಿಂದ ಅವಳೇ ಮಾತಾಡಿದ್ದಾಳೆ. ಏನು ಮಾಡ್ತಾ ಇದ್ದೀವಿ ಅಂತ ನಿಮ್ಗೆ ಗೊತ್ತಾಗಿದೆ. ಅಂದರೆ ಫ್ರೆಂಚ್ ಫ್ರೈಸ್ ಮಾಡ್ಕೊಡ್ತಾ ಇದ್ದೀನಿ ಮನೇಲೇ. ಅವಳು ಕೇಳ್ತಾ ಇದ್ಲು ಸ್ವಲ್ಪ ಆಚೆದು ಕೊಡೋದು ಬೇಡ ಅಂತ ಅಷ್ಟೇ. ಇವಾಗ ಸಮ್ಮರ್ ಇರೋದ್ರಿಂದ ಆಚೆ ತಿನ್ನೋದ್ರಿಂದ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿಬಿಡುತ್ತೆ ಮತ್ತು ಆಯಿಲ್ ಎಲ್ಲ ಇದಾಗುತ್ತೆ ಅಂದ್ಬಿಟ್ಟು ನಾನು ಮಾಡ್ಕೊಡ್ತಾ ಇದ್ದೆ ಮನೇಲೇ. ಇದು ಆಯಿಲ್ ಇಲ್ಲದೆ ನಾನು ಮಾಡ್ತಾ ಇರೋದು oil free French fries try ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಆಯಿಲಲ್ಲಿ ನಾನು ಒಂದ್ಸಲಿ ಮಾಡಿದ್ದೆ, ಬಟ್ ಅದು ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಸ್ವಲ್ಪ ಆಲೂಗೆಡ್ಡೆ ಆಗಿರೋದ್ರಿಂದ ಜಾಸ್ತಿ ಎಣ್ಣೆನ ಅದು ಅಬ್ಸರ್ವ್ ಮಾಡುತ್ತೆ. ಹಾಗಾಗಿ ಇದನ್ನೊಂದ್ಸಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಹೇಗಿದ್ರು ಆಲೂಗೆಡ್ಡೆ ಮನೇಲಿ ಇತ್ತು ಅಂತ ಇದೊಂದು 4-5 ಆಲೂಗೆಡ್ಡೆಲಿ ನಾನು ಮಾಡ್ತಾ ಇರೋದು. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ನಾನು ಕಟ್ ಮಾಡಿರೋದು ನೀವು ನೋಡಿದ್ದೀರಾ. ನೀವು ಯಾವ ಶೇಪ್ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಉದ್ದುದಕ್ಕೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ನೀರೆಲ್ಲ ಸ್ವಲ್ಪ ಹೋಗ್ಲಿ, ಸ್ವಲ್ಪ ಡ್ರೈ ಆಗಲಿ ಅಂತ ಕಾಟನ್ ಬಟ್ಟೆಗೆ ಹಾಕಿದ್ದೀನಿ, ಸ್ವಲ್ಪ ಆರಕ್ಕೆ ಅಂತ. ಸ್ವಲ್ಪ ಡ್ರೈ ಆದಮೇಲೆ ನಾವು ಇದನ್ನ ಕಂಟಿನ್ಯೂ ಮಾಡ್ಕೊಳ್ಳೋದು. ಇದನ್ನ ಇಷ್ಟೇ, ಇದು ಸ್ವಲ್ಪ ಉದ್ದುದಕ್ಕೆ ಕಟ್ ಮಾಡ್ಕೋಬೇಕು. ತುಂಬ ದಪ್ಪ ತುಂಬ ಸಣ್ಣ ಮಾಡ್ಕೋಬೇಡಿ, ಮೀಡಿಯಮ್ ಆಗಿ ಮಾಡ್ಕೋಬೇಕಷ್ಟೆ. ಇದು ಎಣ್ಣೆಲೂ ಫ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಅನ್ಸುತ್ತೆ. ಇದು ಒಂದ್ಸಲಿ ಟ್ರೈ ಮಾಡೋಣ ಈ ಥರ ಓವನಲ್ಲಿ ಹೇಗೆ ಮಾಡೋದು ಅಂದ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಡ್ರೈ ಮಾಡ್ಕೋಬೇಕು. ನೋಡಿ, ಎಲ್ಲ ಮಾಡ್ತಾ ಇದ್ದಾಳೆ ಅವಳು ಕೂಡ. ಇದಕ್ಕೆ ಕಾರ್ನ್ಫ್ಲೋರ್ ಎಲ್ಲ ತೊಗೊಂಡಿದ್ದೀನಿ. ಅದೆಲ್ಲ ಏನು ಬೇಕು ಅಂತ ತೋರಿಸ್ತೇನೆ ನೋಡಿ. ಮಧ್ಯ ಅವಳು ಇಟ್ಕೋತಾ ಇದ್ಲು, ಹಾಗಾಗಿ ಈ ಥರ ನಾನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟೆಷ್ಟು ಉದ್ದಕ್ಕಿದೆ ಅಂದರೆ ದಪ್ಪ ದಪ್ಪ ಆಲೂಗಡ್ಡೆಲಿ ಈ ಥರ ಬರುತ್ತೆ, ಚಿಕ್ಕ ಚಿಕ್ಕ ಆಲೂಗಡ್ಡೆಲಿ ಸಣ್ಣದಾಗಿ ಬರುತ್ತೆ ಅಷ್ಟೇ.
ಸ್ವಲ್ಪ ಸಾಲ್ಟು, ಸ್ವಲ್ಪ garam masala, pepper powder, chilli powder, ಇದು ಕಾರ್ನ್ಫ್ಲೋರ್, ಇಷ್ಟು ಮಿಕ್ಸ್ ಮಾಡಿಕೊಂಡು ನಾವು ಹಾಕೊಳ್ಳೋಣ. ಈಗೆಲ್ಲ ಅದು ಏನೇನು ತೊಗೊಂಡಿದ್ದೀವಿ ಮಸಾಲೆದೆಲ್ಲ ತೊಗೊಂಡಿದ್ದೀವಲ್ಲ, ಅದು ನೀಟಾಗಿ ಪೌಡ್ರೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೂ ಕೂಡ ಹಾಕೋಬೋದು ನಾವು, ಅದು ಫ್ರೈ ಆದಮೇಲೆ ಕೂಡ ನಾವು ಹಾಕೋಬೋದು. ಬಟ್ ಈ ಥರ ಫಸ್ಟ್ ಹಾಕಿ ಮಾಡಿದ್ರು ಇದು ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕೋಬೇಕು, ಒಂದು ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕು, ತುಂಬ ಏನಿಲ್ಲ. ಬೇಕಾದ್ರೆ ಎಣ್ಣೆ ಇಲ್ದೇನೂ ಬೇಕಾದ್ರೆ ಮಾಡ್ಬೋದು. ಒಂದು ಟ್ರಿಪ್ ಈ ಥರ ಮಾಡ್ತಾಯಿದ್ದೀನಿ, ಇನ್ನೊಂದು ಟ್ರಿಪ್ ನಾರ್ಮಲ್ ಮಾಡ್ತಾಯಿದ್ದೀನಿ. ನೋಡೋಣ ಎರಡು ಟೇಸ್ಟ್ ಹೇಗಿರುತ್ತೆ ಅಂತ. ನಾನು ಎರಡು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು 1 ಮಿನಿಟ್ ಇಟ್ಟರೆ ಸಾಕು. ಸ್ವಲ್ಪ 1 ಮಿನಿಟ್ ಆದಮೇಲೆ ಅಬ್ಸರ್ವ್ ಆಗುತ್ತೆ. ಇಲ್ಲಿ ನಾನು ಅವನ್ನ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ 1-2 ಮಿನಿಟ್ಸು. ಅದಾದಮೇಲೆ ಟ್ರೇಗೆ ನಾನೆಲ್ಲನೂ ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ. ನೋಡಿ, ಒಂದು ಸ್ಪೂನ್ ಎಣ್ಣೆ ಅಷ್ಟೇ ಹಾಕಿರೋದು. ಇದು ಚೆನ್ನಾಗಿ ಬಂದರೆ ನೆಕ್ಸ್ಟು ಒಂದು ಸ್ಪೂನ್ ಹಾಕಿ ಮಾಡೋಣ ನೆಕ್ಸ್ಟ್, ಇಲ್ಲಾಂದರೆ ಹಾಗೇನೆ ಡ್ರೈ ಕೂಡ ಮಾಡೋಣ ಅಂದ್ಬಿಟ್ಟು ನಾನು ಫಸ್ಟ್ ಈ ಥರ ಒಂದು ಬ್ಯಾಚ್ ಈ ಥರ ಮಾಡ್ಕೋತಿದ್ದೀನಿ. ಇದನ್ನು ಹೀಟ್ ಇಟ್ಕೊಂಡಿದ್ದೆ ನಾನು, ಪ್ರೀ ಹೀಟು. ಇದ್ರಲ್ಲಿ ಇಟ್ಟು ಒಂದು 5 ಮಿನಿಟ್ಸ್ ಫಸ್ಟ್ ಇಡೋಣ, ಆಮೇಲೆ ನೋಡೋಣ. ಇಲ್ಲಾಂದರೆ ಬೇಗ ಫ್ರೈ ಆಗಿಬಿಟ್ರೆ ಕಷ್ಟ ಅಂದ್ಬಿಟ್ಟು ಒಂದು 5 ಮಿನಿಟ್ಸ್ ಫಸ್ಟ್ ಇಟ್ಕೊಂಡು ಬೇಕ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ನಾನು ಮತ್ತೆ 5 ಮಿನಿಟ್ಸ್ ಇಟ್ಕೊಳ್ಳೋಣ ಅಂತ ನೋಡಿದೆ. ಒಟ್ಟಿಗೆ ನಾನು 9 ಮಿನಿಟ್ಸ್ ಇಟ್ಟೆ, ನೋಡೋಣ ನೀಟಾಗಿ ಅಂತ. ಒಂದ್ಸರಿ ತೆಗೆದು ನಾವು ಉಲ್ಟಾ ಮಾಡಬೇಕು. ತುಂಬಾ ಕ್ರಿಸ್ಪಿ ಆಗಿತ್ತು. ನೀವೇ ಬೇಕಾದ್ರೆ ಸೌಂಡ್ ಕೇಳಿ ಹಾಕ್ತೀನಿ, ಏನೋ ಡಿಸ್ಟರ್ಬೆನ್ಸ್ ಇಲ್ಲ ಅಂತಂದರೆ ತುಂಬಾ ಚೆನ್ನಾಗಿತ್ತು. ಬಟ್ ಏನಂದರೆ ಆಯಿಲ್ ಸ್ವಲ್ಪ ಆಯಿಲ್ ಎಲ್ಲ ಅಬ್ಸರ್ವ್ ಆಗಿರುತ್ತಲ್ಲ ಡೀಪ್ ಫ್ರೈ ಮಾಡಿದ್ರೆ, ಹಾಗಾಗಿ ಸ್ವಲ್ಪ ದಪ್ಪ ಕಾಣಿಸುತ್ತೆ. ಇದ್ರಲ್ಲಿ ಏನಂತಂದ್ರೆ ಸ್ವಲ್ಪ ಶಿಂಕ್ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಬಟ್ ಚೆನ್ನಾಗಿ ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು. ಇದು ಈ ಬ್ಯಾಚ್ನ ನಾನು ಹಾಗೆ ಹಾಕ್ತಾ ಇದ್ದೀನಿ. ಆಚೆಗೆ ತೆಗ್ದ್ಮೇಲೆ ನಾನು ಸಾಲ್ಟು ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್ನ ಮೇಲ್ಗಡೆ ಉದುರಿಸ್ಕೋತಾ ಇದ್ದೀನಿ. ಈ ಬ್ಯಾಚ್ನ ಸ್ವಲ್ಪ ನಾನು ಡ್ರೈ ಕೂಡ ಮಾಡಿದೆ, ತುಂಬಾ ಚೆನ್ನಾಗಿ ಅನಿಸ್ತು ಇದು. ಇದನ್ನು ಚೆನ್ನಾಗಿತ್ತು, ಟೇಸ್ಟ್ ವೈಸ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ಆಲೂಗೆಡ್ಡೆ ಅಷ್ಟು ತಿಂತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಬೆಂಡೆಕಾಯಿನೂ ಫ್ರೈ ಮಾಡಿದೆ. ಬೆಂಡೆಕಾಯಿ ತುಂಬಾ ಚೆನ್ನಾಗಿ ಆಯಿತು. ಸ್ವಲ್ಪ pepper powder, chilli powder, salt ಎಲ್ಲ ಹಾಕಿ ನಾನು ಬೆಂಡೆಕಾಯಿನ ಆ ಥರ ರೆಡಿ ಮಾಡಿ ಇಟ್ಕೊಂಡೆ. ಆ ಬ್ಯಾಚ್ ಆದಮೇಲೆ ಇನ್ನೊಂದು ಬ್ಯಾಚ್ನ ಬೆಂಡೆಕಾಯಿ ಮಾಡೋಣ ಅಂತ. ಅವಳು ತುಂಬ ಇಷ್ಟಪಡ್ತಿದ್ಲು. ಬಟ್ ಇದು ಹೆವಿ ಅನ್ಸಲ್ಲ, ಎಷ್ಟು ತಿಂದ್ರೂ ತುಂಬ ಹೊಟ್ಟೆ ಫಿಲ್ ಅನ್ಸಲ್ಲ, ತಿನ್ಬೋದು ಚೆನ್ನಾಗಿ. ಅದು ಡೀಪ್ ಫ್ರೈ ಆದರೆ ಸ್ವಲ್ಪ ಹೆವಿ ಅನ್ಸ್ಬಿಡುತ್ತೆ, ಬಟ್ ಇದಂತೂ ಒಂಚೂರು ಹೆವಿ ಅನ್ಸ್ಲಿಲ್ಲ. ಬಟ್ ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು. ಇದು ಕೂಡ ತುಂಬಾನೇ ಕ್ರಿಸ್ಪಿಯಾಗಿ ತುಂಬಾನೇ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು ಬೆಂಡೆಕಾಯಿ ಕೂಡ. ಬಟ್ ಸಿಂಕ್ ಆಗುತ್ತೆ. ನಾನು ಬೆಂಡೆಕಾಯಿ ಕೂಡ ಡೀಪ್ ಫ್ರೈ ಮಾಡಿದ್ದೀನಿ, ಅಂದ್ರೆ ಮುಂಚೆ ಒಂದ್ಸಲಿ ಬಜ್ಜಿ ತರ ಪಕೋಡ ತರ ಮಾಡಿದ್ದೆ. ಬಟ್ ಇದು ಚೆನ್ನಾಗಿತ್ತು. ಅದ್ರಲ್ಲಿ ಏನಂದ್ರೆ ಕ್ವಾಂಟಿಟಿ ಚೆನ್ನಾಗಿ ಜಾಸ್ತಿ ಆಗುತ್ತಷ್ಟೇ. ನೋಡಿ, ತಿಂತಾ ಇದ್ದೀನಿ ನಾನು, ತುಂಬಾನೇ ಕ್ರಿಸ್ಪಿಯಾಗಿತ್ತು. ಸೌಂಡು ಕೂಡ ನಿಮ್ಗೆ ಕೇಳಿಸ್ತಾ ಇದೆ ಅನ್ಕೊಂಡಿದ್ದೀನಿ. ಚೆನ್ನಾಗಾಗಿತ್ತು, ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಟ್ರೈ ಮಾಡ್ಬೋದು ಇದನ್ನ, ನೀವು ಒಂದ್ಸಲಿ ಟ್ರೈ ಮಾಡ್ಬೋದು. ಅಂದ್ರೆ ಹೆಲ್ತಿ ವೈಸ್ ನೀವು ಟ್ರೈ ಮಾಡ್ಬೋದು, ತುಂಬಾನೇ ಟೇಸ್ಟ್ ಆಗುತ್ತೆ. ಮಕ್ಕಳು ಕೂಡ ಒಳ್ಳೇದು, ಆಯಿಲ್ ಇರಲ್ವಲ್ಲ, ಹಾಗಾಗಿ ತುಂಬಾನೇ ಚೆನ್ನಾಗಾಗಿತ್ತು. ಡೀಪ್ ಫ್ರೈ ಕೂಡ ಮಾಡ್ಕೊಳ್ಳೋರು ಇಷ್ಟಪಟ್ಟು ಅದು ಮಾಡ್ಬೋದು. ನನಗೆ ತುಂಬಾನೇ ಇದಿಷ್ಟ ಆಯ್ತು. ಇದನ್ನು ಕೂಡ ಮಕ್ಳಿಗೆ ಅವಾಗ ಅವಾಗ ಮಾಡ್ಕೊಡೋದ್ರಿಂದ ಇಷ್ಟಪಡ್ತಾರೆ. ನೀವು ಮಾಡ್ತೀರಾ ಅಂತ ಟ್ರೈ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Bye bye, thank you.